ಇಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಅವರ ಎಪ್ಪತ್ತಾರನೇ ಹುಟ್ಟುಹಬ್ಬ. ಇವರಿಗೆ ಇಂದು ಕಾರ್ಯಕರ್ತರು, ಆತ್ಮೀಯರು, ಆಪ್ತರು ಎಲ್ಲರೂ ಶುಭ ಕೋರುತ್ತಿದ್ದಾರೆ. ವಿಶೇಷವಂದ್ರೆ ಕುಮಾರಸ್ವಾಮಿಯವರು ಶುಭ ಕೋರಿದ್ದಾರೆ. ಮಾಜಿ ಉಪಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹರಿದು ಬರ್ತಿವೆ. ಮಾಜಿ ಉಪಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಎಂದು ಸಿಎಂ ಕುಮಾರಸ್ವಾಮಿ ಟ್ವೀಟ್ ಮಾಡಿದ್ದಾರೆ. ಸಿಎಂ ಕುಮಾರಸ್ವಾಮಿ ಟ್ವೀಟ್ಗೆ ಯಡಿಯೂರಪ್ಪ ಕೂಡ ಧನ್ಯವಾದ ಎಂದು ಪ್ರತಿಕ್ರಿಯಿಸಿದ್ದಾರೆ. ಎರಡ್ ಸಾವಿರದ ಆರರಲ್ಲಿ ಮೈತ್ರಿ ಸರ್ಕಾರ ರಚಿಸಿದ್ದ ಈ ಇಬ್ಬರು ನಾಯಕರು ಬಳಿಕ ರಾಜಕೀಯ ವೈಷಮ್ಯ ಮೂಡಿತ್ತು. ಕುಮಾರಸ್ವಾಮಿ ಮಾತಿನಂತೆ ತಮಗೆ ಆಡಳಿತ ಬಿಟ್ಟುಕೊಟ್ಟಿಲ್ಲ ಎಂದು ಯಡಿಯೂರಪ್ಪ ಎಚ್ಡಿಕೆಯ ಸಂಬಂಧವನ್ನ ತೊರೆದ್ರು. ಅದಾದ ಬಳಿಕ ಪರಸ್ಪರ ವಾಗ್ದಾಳಿ ನಡೆಸುತ್ತಿದ್ದ ನಾಯಕರ ನಡುವಿನ ವೈಷಮ್ಯ ಸ್ಫೋಟಗೊಂಡಿದ್ದು ಕಾಂಗ್ರೆಸ್ ಜೆಡಿಎಸ್ ಸರ್ಕಾರ ರಚನೆಯಾದ ಸಂದರ್ಭದಲ್ಲಿ. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರದ ವಿಶ್ವಾಸಮತ ಸಂದರ್ಭದಲ್ಲಿ ಸದನದಲ್ಲಿ ಕುಮಾರಸ್ವಾಮಿ ವಿರುದ್ಧ ಹರಿಹಾಯ್ದ ಯಡಿಯೂರಪ್ಪ, ನನ್ನ ಹೋರಾಟ ಏನಿದ್ರೂ ಕುಮಾರಸ್ವಾಮಿ ದೇವೇಗೌಡರ ವಿರುದ್ಧ, ಅಧಿಕಾರದ ಆಸೆಯಿಂದ ಅವರು ನಮಗೆ ಮೋಸ ಮಾಡಿದ್ದಾರೆ ಎಂದೆಲ್ಲ ಗುಡುಗಿದ್ದರು. ಇದಾದ ಬಳಿಕವೂ ರೈತರ ಸಾಲ ತೀರಿಸುತ್ತೇನೆ ಎಂದು ಕುಮಾರಸ್ವಾಮಿ ಸುಳ್ಳು ಭರವಸೆ ನೀಡ್ತಿದ್ದಾರೆ, ಇದೊಂದು ಸಾಂದರ್ಭಿಕ ಶಿಶು ಸರ್ಕಾರ ಎಂದೆಲ್ಲ ಹರಿಹಾಯುತ್ತಿದ್ದರು. ಬಜೆಟ್ ಅಧಿವೇಶನಕ್ಕೂ ಮುನ್ನ ಯಡಿಯೂರಪ್ಪ ವಿರುದ್ಧ ಆಡಿಯೋ ಸ್ಫೋಟಿಸಿ ಈ ಪ್ರಕರಣವನ್ನ ಎಸ್ಐಟಿಗೆ ಕುಮಾರಸ್ವಾಮಿ ಆದೇಶವನ್ನ ನೀಡಿದರು. ಈ ಎಲ್ಲ ರಾಜಕೀಯ ದ್ವೇಷಗಳ ನಡುವೆ ಇದನ್ನೆಲ್ಲ ಮರೆತು ಕುಮಾರಸ್ವಾಮಿ ಅವರಿಗೆ ಇಂದು ಶುಭಾಶಯವನ್ನ ಕೋರಿದ್ದಾರೆ.